ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದಲ್ಲಿರುವ ಬಿಇಒ ದೇವನಹಳ್ಳಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯನಿರ್ವಹಿಸ್ತಾ ಇದ್ದ SK ಸುಮಾರವರುವರ್ಗಾವಣೆಗೊಂಡಿರುವ ಕಾರಣ ಈ ಸ್ಥಳಕ್ಕೆ ನೂತನವಾಗಿ ಎಂ.ಲಲಿತಮ್ಮರವರು ಅಧಿಕಾರ ವಹಿಸಿಕೊಂಡ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ದೇವನಹಳ್ಳಿ ಪಟ್ಟಣದಲ್ಲಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಚೇರಿಯಲ್ಲಿ 2.5 ವರ್ಷಗಳ ಕಾಲ ಬಿಇಒ ಆಗಿ ಕಾರ್ಯನಿರ್ವಹಿಸಿ ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ಸರ್ಕಾರಿ ಕೆಲಸ ದೇವರ ಕೆಲಸ ಎಂಬ ಹಾಗೆ ತನ್ನ ಅವಧಿಯಲ್ಲಿ ಯಾರಿಗೂ ತೊಂದರೆ ನೀಡದೆ ಸಹನೆಯಿಂದ ಶಿಕ್ಷಕರ ಹತ್ತಿರ ತನ್ನ ಕಚೇರಿ ಸಿಬ್ಬಂದಿಗಳಿಗೆ ನಯವಾಗಿ ಹೇಳುವ ಸ್ವಭಾವ ಇವರದ್ದು. ತನ್ನ 2.5 ವರ್ಷಗಳ ಕಾಲಘಟ್ಟದಲ್ಲಿ ಸರ್ಕಾರಿ ಶಾಲೆಗಳು ಪ್ರಾರಂಭದ ದಿನಗಳಲ್ಲಿ ಶಾಲೆಗಳಿಗೆ ಹಾಗೂ ಮಕ್ಕಳಿಗೆ ಸರ್ಕಾರದಿಂದ ಯೂನಿಫಾರ್ಮ್ ಬಟ್ಟೆಗಳು, ಶೂಗಳು, ಪಠ್ಯ ಪುಸ್ತಕಗಳನ್ನು ಸರಿಯಾದ ಸಮಯಕ್ಕೆ ವಿತರಿಸಿದ್ದೇನೆ. ತಾಲೂಕಿನಲ್ಲಿ ನನ್ನ ಸೇವೆ ಇಂದಿಗೆ ಮುಕ್ತಾಯವಾಗಿದೆ. ತಾಲೂಕಿನ ಜನರು ಶಾಂತಿ ಪ್ರಿಯರು ಎಂದು ತಿಳಿಸಿ ತಾಲೂಕಿಗೆ ಧನ್ಯವಾದಗಳನ್ನ ವರ್ಗಾವಣೆಗೊಂಡ ಬಿಇಒ ಸುಮಾ ಎಸ್ಕೆ ರವರು ಇದೇ ಸಮಯದಲ್ಲಿ ತಾಲೂಕಿನ ಜನತೆಗೆ ಧನ್ಯವಾದಗಳನ್ನ ತಿಳಿಸುತ್ತಿದ್ದೇನೆ ಅಂತ ಹೇಳಿ ತಿಳಿಸಿದ್ರು.
ಹೇಳಿ ಮೇಡಮ್.
ಸರ್ಕಾರದ ಇವತ್ತಿನ ಆದೇಶದ ಪ್ರಕಾರ ನನಗೆ ವರ್ಗಾವಣೆ ಆಗಿದೆ. ಇದುವರೆಗೂ 2.5 ವರ್ಷ ದೇವನಹಳ್ಳಿ ಕಳೆದಿದ್ದು ತುಂಬ ಸಂತೋಷ ಕೊಟ್ಟಿದೆ. ಟೀಚರ್ ಸಂಬಳನ ತಿಂಗಳ ಕೊನೆಯ ದಿನ 30 ಅಥವಾ 31ನೇ ತಾರೀಕು ತಪ್ಪಿಸದೆ ಮಾಡ್ತಾಯಿದ್ವಿ. ಮತ್ತು ಶೈಕ್ಷಣಿಕ ಚಟುವಟಿಕೆಗಳನ್ನು ಪರಿಣಾಮಕಾರಿಯಾಗಿ ಹಮ್ಮಿಕೊಳ್ಳಿಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿದ್ದೀವಿ. ಒಟ್ಟಿನಲ್ಲಿ ಈ ಕೆಲಸ ತೃಪ್ತಿ ಕೊಟ್ಟಿತ್ತು ನನಗೆ. BEO ಕೆಲಸ, BEO ಆಗಿ ಸಂತೋಷವಾಗಿ ಕೆಲಸ ಮಾಡಿದ್ದೀನಿ. ಈಗ ಸಂತೋಷವಾಗಿ ಲಲಿತಮ್ಮ ಅವರಿಗೆ ಜಾಗ ಬಿಟ್ಕೊಡ್ತಾ ಇದ್ದೀನಿ.
ಅದಿಲ್ಲ.
ಅಲ್ಲ, ಏನಾರ ಇಂಪ್ರೂವ್ಮೆಂಟ್ ಮಾಡಿದ್ದು ಏನು ಸ್ಕೂಲ್?
ಎಲ್ಲ ಸಮಸ್ಯೆಗಳನ್ನು ಅಲ್ಲಲ್ಲೇ ಬಗೆಹರಿಸಿದ್ದೀವಿ. ಇನ್ಫೋಸಿಸ್ದು CSR ಕಾರ್ಯಕ್ರಮವನ್ನು ಸುಸೂತ್ರವಾಗಿ ಹಮ್ಮಿಕೊಳ್ಳೋಕ್ಕೆ ನಾವು ದಾರಿ ಮಾಡಿಕೊಟ್ಟಿದ್ದೀವಿ. ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕೆಲಸ ಕಾರ್ಯಗಳನ್ನು ಸುಸೂತ್ರವಾಗಿ ಮಾಡಿದ್ದೀವಿ.
ಹೇಳಿ.
ನಮ್ಮ ಅವಧಿನಲ್ಲಿ ಯಾವುದೇ ರೀತಿಯಾದ ಕಹಿಯಾದ ಘಟನೆಗಳು ನಡೆದಿಲ್ಲ. ಆಮೇಲೆ ಪಠ್ಯಪುಸ್ತಕಗಳನ್ನು, ಸಮವಸ್ತ್ರಗಳನ್ನು ಕಾಲಾನುಕಾಲಕ್ಕೆ ನಾವು ಹಂಚಿದ್ದೀವಿ. ಯಾವುದೇ ರೀತಿ ತೊಂದರೆ ಆಗಲಿಲ್ಲ. 2.5 ವರ್ಷ ಚೆನ್ನಾಗಿತ್ತು.
ನಿಮ್ಮ ಹೆಸರು madam?
Suma SK, BEO Devanahalli.
Okay.
Devanahalli ಪಟ್ಟಣದಲ್ಲಿರುವ ನೂತನವಾಗಿ ಬಿಇಒ ಆಗಿ ಎಂ ಲಲಿತಮ್ಮರವರು ಅಧಿಕಾರ ವಹಿಸಿಕೊಂಡ ನಂತರ ಸುದ್ದಿಗಾರರ ಜೊತೆ ಮಾತನಾಡಿ, ನಾನು ಈ ಹಿಂದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜಿಲ್ಲಾ ಪಂಚಾಯತ್ ಶಿಕ್ಷಣಾಧಿಕಾರಿಯಾಗಿ ಪಿಎಂ ಪೋಷಣ್ ಶಕ್ತಿ ನಿರ್ಮಾಣ್ ಅಕ್ಷರ ದಾಸೋಹ ಕಚೇರಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೆ. ನಾನು ಜಿಲ್ಲೆಯ 4 ತಾಲೂಕುಗಳಲ್ಲಿ ನಮ್ಮ ಸಂಸ್ಥೆ ಜವಾಬ್ದಾರಿ ಇತ್ತು. ಈಗ ನನ್ನ ಸೇವೆಯನ್ನ ಗುರುತಿಸಿ ದೇವನಹಳ್ಳಿ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಸರ್ಕಾರ ಇಂದು ದೇವನಹಳ್ಳಿ ಪಟ್ಟಣದಲ್ಲಿರುವ ಬಿಇಒ ಕಚೇರಿಗೆ ವರ್ಗಾಯಿಸಿದೆ. ನಾನು ಇಂದು ಹಿಂದೆ ಬಿಇಒ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದ ಸುಮಾ ಎಸ್ಕೆ ರವರು ನನಗೆ ಅಧಿಕಾರವನ್ನ ಹಸ್ತಾಂತರವನ್ನ ನೀಡಿದ್ರು. ನನ್ನ ವ್ಯಾಪ್ತಿಯಲ್ಲಿ ಬರುವ ದೇವನಹಳ್ಳಿ ತಾಲೂಕಿನಾದ್ಯಂತ ಶಾಲಾ ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗದಂತೆ ಕ್ರಮ ವಹಿಸ್ತೇನೆ. ತಾಲೂಕಿನಾದ್ಯಂತ ಶಾಲೆಗಳಿಗೆ ಭೇಟಿಯನ್ನ ನೀಡಿ ಶಾಲೆಗಳನ್ನ ಪರಿಶೀಲಿಸುತ್ತೇನೆ. ಶಾಲಾ ಕಟ್ಟಡಗಳು, ಶಾಲಾ ವಾತಾವರಣ, ಶಾಲಾ ಸ್ವಚ್ಛತೆಗೆ ಹಾಗೂ ಇನ್ನಿತರೆ ಸೌಲಭ್ಯಗಳ ಬಗ್ಗೆ ಪರಿಶೀಲಿಸಿ ಶಾಲೆಗಳಿಗೆ ಆಗಬಹುದಾದ ಸೌಲಭ್ಯಗಳ ಬಗ್ಗೆ ಸರ್ಕಾರದ ಗಮನಕ್ಕೆ ತರ್ತೇನೆ ಅಂತ ಹೇಳಿ ನೂತನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಂ ಲಲಿತಮ್ಮರವರು ಮಾತನಾಡಿದರು.
ಅವರಿಂದ ನಾನು ಚಾರ್ಜನ್ನು ತೆಗೆದುಕೊಂಡಿದ್ದೇನೆ. ನನ್ನ ಸ್ನೇಹಿತೆ ಸುಮಾರು ಕೂಡ. ಇದು ದೇವನಹಳ್ಳಿ ಏನು ಹೊಸದೇನಲ್ಲ, ನಾನು PM Poshan ಶಿಕ್ಷಣಾಧಿಕಾರಿಯಾಗಿ ನಾನು ಇಲ್ಲಿ ಕೆಲಸವನ್ನು ಮಾಡಿದ್ದೇನೆ 4 ತಾಲೂಕುಗಳಲ್ಲಿ. ಸೊ ಈ ಒಂದು ತಾಲೂಕು ಲಿಮಿಟ್ಗೆ ನಾನು ಬಂದಿದ್ದೇನೆ ಅಷ್ಟೇ. ಎಲ್ಲ ಶಿಕ್ಷಕ ಸಂಘದ ಪದಾಧಿಕಾರಿಗಳು, ಶಿಕ್ಷಕ ಸಹ ಶಿಕ್ಷಕ ಸನ್ಮಿತ್ರರು, ಎಲ್ಲ ಸಂಘದ ಪದಾಧಿಕಾರಿಗಳು, BEO ಆಫೀಸ್ನ ಎಲ್ಲ ಸಿಬ್ಬಂದಿ ವರ್ಗದವರ ಸಹಕಾರವನ್ನು ಪಡ್ಕೊಂಡು ನಾನು ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತೀನಿ ಅಂತ ನಿಮಗೆ ನಾನು ಭರವಸೆಯನ್ನು ಕೊಡ್ತೇನೆ. ನಿಮ್ಮೆಲ್ಲರ ಸಹಕಾರವನ್ನು ನಾನು ಬಯಸ್ತೇನೆ. ಬಟ್ ಎಲ್ಲ ಈಗ ರಿಸಲ್ಟು ಕೂಡ ಸುಮಾರೇ ಮುಂದಿದ್ದಾರೆ. ಬೇರೆ ತಾಲೂಕು ಹೋಲಿಸ್ಕೊಂಡ್ರೆ 9% ಜಾಸ್ತಿ ಇವ್ರದ್ದೇ ರಿಸಲ್ಟ್ ಇದೆ. ಸೊ ಹಾಗಾಗಿ ಅವರು ಕೂಡ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಅದನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ. ಇನ್ನು ರಿಸಲ್ಟನ್ನು, ಫಲಿತಾಂಶವನ್ನು ಸುಧಾರಣೆ ಮಾಡೋದಕ್ಕೆ ಎಲ್ಲರ ಸಹಕಾರದಿಂದ ನಾನು ಪ್ರಯತ್ನವನ್ನು ಪಡ್ತೇನೆ.
ತಮ್ಮ ಹೆಸರು?
ನನ್ನ ಹೆಸರು ಲಲಿತಮ್ಮ, ಎಂ ಲಲಿತಮ್ಮ. ಹೊಸಕೋಟೆ ತಾಲೂಕಲ್ಲಿ BRC ಆಗಿ ಕೆಲಸ ಮಾಡಿದ್ದೇನೆ. ಹಾಗೆಯೇ ಇಲ್ಲಿ DYPC ಆಗಿಯೂ ಕೆಲಸ ಮಾಡಿದ್ದೇನೆ. PM ಪೋಷಣಲ್ಲೂ ಕೆಲಸ ಮಾಡಿದ್ದೇನೆ. ಎಲ್ಲರ ಸಹಕಾರ ಸಿಕ್ಕಿದೆ ನನಗೆ, ಎಲ್ಲ ಶಿಕ್ಷಕರ ಸಂಘದ ಪದಾಧಿಕಾರಿಗಳ ಸಹಕಾರ ಸಿಕ್ಕಿದೆ ಯಾವಾಗಲೂ ಕೂಡ. ಈಗ ನಿಮ್ಮಿಂದ ಎಲ್ಲರಿಂದ ನಾನು ಅದನ್ನೇ ಬಯಸ್ತೇನೆ.
ಸಂಘದ ಪದಾಧಿಕಾರಿಗಳು ಸುಧಾ ಅಂತೂ ಗೊತ್ತು ಎಲ್ಲ CR. ನಮ್ಮ ಅಕ್ಕ ಇದರಲ್ಲಿ ನಾರ್ತ್ ಅಲ್ಲಿ ಬೈಯಪ್ಪನಹಳ್ಳಿನಲ್ಲಿ HM Nagaraj ಅಂತ ಸಂಘದ, ನಿಮ್ಮ ಸಂಘದ ಪದಾಧಿಕಾರಿ ಅವರು ಸುಚಿತ್ರ ಅಂತ ಹೇಳ್ಬಿಟ್ಟು, ಸುಚಿತ್ರ ಅವರ ಹಸ್ಬೆಂಡ್ ಅಸಿಸ್ಟೆಂಟ್ ಪ್ರೊಫೆಸರ್.
ಧಾರವಾಡ.
ಡೆಲ್ಲಿನಲ್ಲಿ ಫೊರೆನ್ಸಿಕ್ ಸೈನ್ಸ್ BSc ಮಾಡ್ತಿದ್ದಾನೆ. ಇನ್ನೊಬ್ಬ ಮಗ ಸಿಟಿನಲ್ಲಿದ್ದಾನೆ, ಅದು ಬಂದಿಲ್ಲ.
ಇದು ಹೊಸ ಗೇಟು ದೇವನಹಳ್ಳಿ. ಇದು ಹೊಸ ಗೇಟು ದೇವನಹಳ್ಳಿ.
ದೇವನಹಳ್ಳಿ.
ನೀವು ಅಲ್ಲೇ ಬನ್ನಿ, ಬನ್ನಿ. ಆ ಚೇರ್ ಹಾಕಿ. ನೀವು ಇಲ್ಲೇ.
ಮೇಡಮ್, ನೀವು.
ಅಲ್ಲೇ ಇಲ್ಲ. ಮೇಡಮ್, ಬನ್ನಿ, ಈ ಕಡೆ ಬನ್ನಿ, ಸುಧಾ ಮೇಡಮ್.
ಮೇಡಮ್, ಈ ಕಡೆಗೆ. ಶಾಲಾ.
ಫುಲ್ ಹಾಕಿ ಮೇಡಮ್, ಫುಲ್ ಹಾಕಿ, ಫುಲ್ ಹಾಕಿ. ಸರ್, ಫೋಟೋ ತೆಗಿ.
ಇವಾಗ ಇದು ಕೊಡಿ ಮೇಡಮ್, ಬಟ್ಟೆ.
ನೂತನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಂ.ಲಲಿತಮ್ಮರವರುವರ್ಗಾವಣೆ ದೇವನಹಳ್ಳಿ ಪಟ್ಟಣದ ಬಿಇಒ ಕಚೇರಿಯಲ್ಲಿ ನೂತನ ಬಿಇಒರವರಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಪ್ರಾಥಮಿಕ ಪ್ರೌಢ ಶಾಲಾ ಶಿಕ್ಷಕರ ಸಂಘ ಹಾಗೂ ಸರ್ಕಾರ ಸನ್ಮಾನಿಸಿ ಬರಮಾಡಿಕೊಂಡರು. ಹಾಗೆ ಬೇರೆ ಕಡೆ ವರ್ಗಾವಣೆಗೊಂಡ ಕ್ಷೇತ್ರ ಶಿಕ್ಷಣಾಧಿಕಾರಿ ಸುಮಾ ಎಸ್ಕೆ ರವರಿಗೂ ಸನ್ಮಾನಿಸಿ ಅಭಿನಂದಿಸಿ ಬೀಳ್ಕೊಡಲಾಯಿತು. ಈ ಸಮಯದಲ್ಲಿ ಎಲ್ಲಾ ಶಿಕ್ಷಕರ ಸಂಘಗಳಿಂದ ನಡೆಯಿತು. ಈ ಸಮಯದಲ್ಲಿ ಶಿಕ್ಷಕರು, ಕಚೇರಿ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ನಾನಾತ್ಮ ಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮ ಬಿಂದು ನಿಜದಲ್ಲಿ ವಾಸಿಸುವೆ
ಭ್ರುಕುಟಿ ನಡುವಲಿ. ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯ
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.